ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಬೆಳಗಿನ ಉಪಹಾರಕ್ಕೆ ಮತ್ತು ಲಂಚ್ ಬಾಕ್ಸಿಗೆ ಸರಿ ಹೊಂದುವಂತಹ ಕಡಿಮೆ ಸಮಯದಲ್ಲಿ ಕಡಿಮೆ ಪದಾರ್ಥ ಬಳಸಿ ಮಾಡುವಂತಹ ಒಂದು ಅದ್ಭುತವಾದ ಅಡುಗೆ ತೋರಿಸ್ತಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಏನೇನು ಪದಾರ್ಥ ಬೇಕು ಮತ್ತು ಮಾಡುವ ವಿಧಾನ ನೋಡ್ಕೊಳ್ಳೋಣವಾ ಬನ್ನಿ. ಹಾಗಾದ್ರೆ ಮೊದಲಿಗೆ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಜಾರಿಗೆ ಅರ್ಧ ಹೋಳಷ್ಟು ತಾಜಾ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಟ್ಟು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇಷ್ಟು ಹಾಕೊಂಡ್ಮೇಲೆ ಒಂದು 2 ಡ್ರಾಪ್ ಅಷ್ಟು ನಿಂಬೆಹಣ್ಣಿನ ರಸ ಹಾಕೋತಾ ಇದ್ದೀನಿ. ಹುಳಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಷ್ಟನ್ನು ಈಗ ಗ್ರೈಂಡ್ ಮಾಡ್ಕೋಬೇಕಾ. ನೋಡಿ ಎಷ್ಟು ಒಳ್ಳೆ ಕಲರ್ ಬಂದಿದೆ. ಇದಕ್ಕೆ ನೀರು ಎಣ್ಣೆ ಏನೂ ಹಾಕಂಗಿಲ್ಲ, ಇಷ್ಟೇ ಸಾಕು. ನೋಡಿದ್ರಲ್ವಾ? ಇದನ್ನೆಲ್ಲ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಬೌಲಿಗೆ ಹಾಕ್ಕೊಂಡಾದ್ಮೇಲೆ ನಾನಿಲ್ಲಿ ಒಂದು 100 ಗ್ರಾಮ್ ಅಷ್ಟು ಡೀಲಕ್ಸ್ ಅವಲಕ್ಕಿ ತೊಗೊಂಡಿದ್ದೀನಿ. ನೋಡಿ, ಹಗೂರಕ್ಕೆ ಅಗ್ಲಗ್ಲ ಇರುತ್ತೆ, ದಪ್ಪ ಇರಬಾರ್ದು, ಗಟ್ಟಿ ಅವಲಕ್ಕಿ ಅಲ್ಲ, ಡೀಲಕ್ಸ್ ಅವಲಕ್ಕಿ ತೆಳ್ಳಗಿರುತ್ತೆ ನೋಡಿ ಅದು. ನೈಲಾನ್ ಅವಲಕ್ಕಿ ಅಂತ ಸಿಗುತ್ತೆ, ಅದನ್ನ ತಗೋಬಾರ್ದು, ಇದನ್ನೇ ತಗೋಬೇಕು. ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಆ ಅವಲಕ್ಕಿಗೆ ನಾವು ಮಿಕ್ಸಿಗೆ ಹಾಕಿಟ್ಟಿರೋದು ಎಲ್ಲ ಹಾಕ್ಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದ್ರೆ ಹಸಿಮೆಣಸಿನ್ಕಾಯಿ ಮಿಕ್ಸಿಗೆ ಕಾಯಿ ಜೊತೆಗೆ ಹಾಕ್ಕೋಬೋದು. ನೋಡಿ ಕೈಯಲ್ಲಿ ತೆಂಗಿನಕಾಯಿ ಎಣ್ಣೆ ಹೆಂಗಿದೆ ಅಂತ. ಅದನ್ನು ಚೆನ್ನಾಗಿ ಈಗ ಕೈಯಲ್ಲೇ ನೀವು ಕಲಸ್ಕೋಬೇಕು, ಸೌಟಲ್ಲೆಲ್ಲ ಕಲಸ್ಕೊಂಡ್ರೆ ಆಗಲ್ಲ ಇದು. ಯಾಕೆಂದರೆ ತೆಂಗಿನಕಾಯಿದು ಎಣ್ಣೆ ಬಿಟ್ಕೋಬೇಕು. ಮೆಣಸಿನ್ಕಾಯಿ ಖಾರ ಎಣ್ಣೆ ಎಲ್ಲ ಬಿಟ್ಕೊಂಡು ನೋಡಿ ಈ ಕಲರ್ ಬರುತ್ತೆ. ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋಕೆ ಇಷ್ಟೊಂದು ಅನಿಸುತ್ತೆ, ಆದರೆ ಹಾಕೊಂಡು ಕೂತ್ಕೊಂಡ್ರೆ ಒಬ್ರಿಗೆ ಆಗುತ್ತೆ ನೋಡಿ, ಅಷ್ಟು ರುಚಿ ಇರುತ್ತೆ. ನೀವು ಬೆಳಗ್ಗೆ ಹೊತ್ತು, ಸಾಯಂಕಾಲದ ಹೊತ್ತು ಯಾವಾಗಾರು ಮಾಡ್ಕೋಬೋದು, ಒಪ್ಪೊತ್ತಿಗೆ ಮಾಡ್ಕೋಬೋದು, ಉಪವಾಸ ವ್ರತ ಇದ್ದಾಗ ಅದಕ್ಕೂ ಮಾಡ್ಕೋಬೋದು. ಯಾಕೆಂದರೆ ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಎಣ್ಣೆ ಏನೂ ಹಾಕಿಲ್ಲ. ಇದಕ್ಕೆ ಗ್ಯಾಸ್ ಸ್ಟವ್ ಬೇಕು ಅನ್ನೋದಿಲ್ಲ, ಎಲ್ಲಿ ಬೇಕಾದ್ರೂ ಆರಾಮಾಗಿ ಕಲಿಸ್ಕೊಂಡು ತಿನ್ಬೋದು. ಇದನ್ನ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಕಾಫಿ, ಟೀ ಇದ್ಬಿಟ್ರೆ ಅದ್ರ ಮಜಾನೇ ಬೇರೆ ಇರುತ್ತೆ. ಕೇವಲ 4 ಪದಾರ್ಥಗಳು ಹಾಕಿ 2 ನಿಮಿಷದಲ್ಲಿ ಮಾಡಿಕೊಳ್ಳಬಹುದಂತ ಒಂದು avalakki recipe. ಇದಕ್ಕೆ ಎಣ್ಣೆ ಹಾಕಿಲ್ಲ, ಸ್ಟವ್ ಅಂತೂ ಬಳಸೋದೇ ಬೇಡ. ನೀವು ಇದನ್ನ ಪ್ರವಾಸಕ್ಕೆ ಅಲ್ಲಿ ಇಲ್ಲಿ ಹೋದಾಗ ಸಪ್ರೇಟಾಗಿ ಇಟ್ಕೊಂಡು ಹೋಗಿ ಅಲ್ಲಿ ಕಲಿಸ್ಕೊಂಡು ತಿನ್ಬೋದು. 150 ಗ್ರಾಮ್ ಅಷ್ಟು ದಪ್ಪ ಅವಲಕ್ಕಿ ತೊಗೊಂಡಿದ್ದೀನಿ. ಅದನ್ನೀಗ ಒಂದು ಬೌಲಿಗೆ ಹಾಕ್ಕೊಂಡ್ಬಿಟ್ಟು 2 ಸಲ ತೊಳ್ಕೊಂಬಿಡ್ಬೇಕಷ್ಟೆ. ನೀರು ಹಾಕಿ ನೆನೆಸೋ ಅವಶ್ಯಕತೆ ಇಲ್ಲ, ಒಳ್ಳೆ ಕುಡಿಯೋ ನೀರು ಇರುತ್ತಲ್ವಾ, ಅದನ್ನು ಹಾಕಿ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ 1/4 kg ಸೌತೆಕಾಯಿನ ಸಿಪ್ಪೆ ತೆಗೆದು ತುರಿದು ಇಟ್ಟಿದ್ದೀನಿ. ನೋಡಿ ರಸ ಆಗಲಿ ಎಷ್ಟೊಂದು ಬಿಟ್ಕೊತಾ ಇದೆ. ತೊಳೆದಿರೋ ಅವಲಕ್ಕಿಗೆ ಹಾಕಿ ಕಲಸಿ 5 ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ನೆಂದ್ಬಿಡುತ್ತೆ ಅವಲಕ್ಕಿ. ಸೌತೆಕಾಯಿ ರಸದಲ್ಲಿ ಚೆನ್ನಾಗಿ ನೆನೆಯುತ್ತೆ. ಅವಲಕ್ಕಿನ ಸೌತೆಕಾಯಿ ಜೊತೆಗೆ ಚೆನ್ನಾಗಿ ಕೂಡೋ ಥರ ಕಲಸ್ಕೊಂಡ್ಬಿಟ್ಟು 5 ನಿಮಿಷ ನೆನೆಯೋಕ್ಕೆ ಬಿಟ್ಬಿಡೋಣಂತೆ. ಒಂದು ತಟ್ಟೆ ಮುಚ್ಚಿ ಇಟ್ಬಿಡಿ. ಈಗ ಒಂದು ಬಾಣಲಿಗೆ 2 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅರ್ಧ ಸ್ಪೂನಷ್ಟು ಸಾಸಿವೆ, ಹಾಗೆ ಅರ್ಧ ಸ್ಪೂನಷ್ಟು ಜೀರಿಗೆ, ಎರಡು ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಟ್ಬಿಡಿ. ಇಲ್ಲಾಂದರೆ ಹಸಿ ವಾಸನೆ ಬರುತ್ತೆ.
ಚಟಪಟ ಅಂತ ಸಿಡಿಬೇಕು. ಈ ಟೈಮಲ್ಲಿ 1 ಸ್ಪೂನಷ್ಟು ಕಡಲೆಬೇಳೆ, ಹಾಗೆ 1 ಸ್ಪೂನಷ್ಟು ಉದ್ದಿನಬೇಳೆ, ಎರಡನ್ನೂ ಅಷ್ಟೇ ಸಾಸಿವೆ ಜೀರಿಗೆ ಜೊತೆಗೆ ಅದನ್ನು ಫ್ರೈ ಆಗಬೇಕು. ಒಂದೆರಡರಿಂದ 3 ಹಸಿಮೆಣಸಿನ್ಕಾಯಿ ಕಟ್ ಮಾಡಿದ್ದು ಹಾಕ್ಕೊಂಡಿದ್ದೀನಿ. ಹಾಗೆ 1 ಕಡ್ಡಿ ಕರಿಬೇವು, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೋಬೇಕು. ಇದಕ್ಕೆ ಅರಿಶಿನ ಹಾಕೋ ಅವಶ್ಯಕತೆ ಇಲ್ಲ. ಒಗ್ಗರಣೆ ಚೆನ್ನಾಗಿ ರೆಡಿಯಾಗಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ನೆಂದಿದೆಯಾ ನೋಡೋಣವಾ? ನೋಡಿ, ಚೆನ್ನಾಗಿ ಆಗಲೇ ಅವಲಕ್ಕಿ ನೆಂದ್ಬಿಟ್ಟಿದೆ. ಇಷ್ಟು ನೆಂದರೆ ಸಾಕು. ಇದನ್ನೀಗ ಒಗ್ಗರಣೆಗೆ ಹಾಕ್ಕೊಂಬಿಡೋಣಂತೆ. ಗ್ಯಾಸ್ ಆಫ್ ಮಾಡ್ಕೊಂಬಿಡಿ, ಮತ್ತೇನು ಬಿಸಿ ಮಾಡೋ ಅವಶ್ಯಕತೆ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ 1 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಹೋಳಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡಷ್ಟು ರುಚಿ ಜಾಸ್ತಿ, ಎಷ್ಟು ಬೇಕಾದ್ರೂ ಅಷ್ಟು ಹಾಕ್ಕೋಬೋದು. ಇಷ್ಟು ಹಾಕ್ಕೊಂಡಾದ್ಮೇಲೆ 2 ನಿಮಿಷ ಚೆನ್ನಾಗಿ ಕೈ ಆಡ್ಕೋಬೇಕು. ಆ ಒಗ್ಗರಣೆ ಜೊತೆಗೆ ನಾವೇನೇನು ಹಾಕ್ಕೊಂಡಿರ್ತೀವಲ್ಲ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಕಾಯಿ, ಅವಲಕ್ಕಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದೀವಲ್ವಾ, ಅದಿಷ್ಟು ಚೆನ್ನಾಗಿ ಒಗ್ಗರಣೆ ಜೊತೆಗೆ ಮಿಕ್ಸ್ ಆಗೋ ತನಕ ಕಲಸ್ಕೋಬೇಕು. ಹಿಂಗೆ ಕಲಸ್ಕೊಂಡಾದ್ಮೇಲೆ ಮೇಲೊಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡ್ತಾ ಇದ್ದೀನಿ. ಸ್ವಲ್ಪ ಹುಳಿ ಹಾಕಿದ್ರೇನೆ ರುಚಿ ಚೆನ್ನಾಗಿರುತ್ತೆ. ಇಷ್ಟು ಹಾಕ್ಕೊಂಡು ಮತ್ತೊಮ್ಮೆ ಒಂದ್ಸಲಿ ಕೈ ಆಡ್ಕೊಂಬಿಡಿ. ನೋಡಿ, 2 ನಿಮಿಷದಲ್ಲಿ ಒಳ್ಳೆ ಸೌತೆಕಾಯಿ ಅವಲಕ್ಕಿ, ಒಪ್ಪತ್ತಿನ ಅವಲಕ್ಕಿ ರೆಡಿಯಾಗಿದೆ. ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ. ಈ ಥರ ಸೌತೆಕಾಯಿ ಹಾಕ್ಕೊಂಡು ಅವಲಕ್ಕಿ ಮಾಡ್ಕೊಂಡ್ರೆ ತುಂಬ ಹಿತವಾಗಿರುತ್ತೆ, ತಂಪಾಗಿರುತ್ತೆ, ಹೊಟ್ಟೆ ತುಂಬುತ್ತೆ, ಸಂತೃಪ್ತಿಯಾಗಿ ತಿನ್ಬೋದು. ಇದು ಬಿಳಿ ಅವಲಕ್ಕಿನೇ ಮಾಡೋದು, ಅರಿಶಿನ ಹಾಕೋ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿದ್ದೀನಾಗ್ಲೇ. ಇದನ್ನ ಉಡುಪಿ ಮಠದಲ್ಲಿ ಬೆಳಗಿನ ಉಪಹಾರಕ್ಕೆ ಮಾಡ್ತಾರೆ. ನೀವು ಹೋದಾಗ ತಿಂದಿರ್ಬೋದು, ತುಂಬ ರುಚಿ ಇರುತ್ತೆ. ಒಂದ್ಸಲಿ ಮಾಡ್ಕೊಂಡ್ರೆ ನೀವು ಪದೇ ಪದೇ ಮಾಡ್ಕೊತಾನೆ ಇರ್ತೀರಾ. ಈ ಥರನೂ ಒಂದ್ಸಲಿ ಟ್ರೈ ಮಾಡಿ ನೀವು ಹೆಂಗ್ ಬಂತು ಅಂತ ಕಾಮೆಂಟ್ ಮೂಲಕ ನನಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸುವುದು ಮರಿಬೇಡಿ. 1 ಬೌಲು ಚಿರೋಟಿ ರವೆ ತಗೊಂಡಿದ್ದೀನಿ, 1 ಬೌಲು ಡೀಲಕ್ಸ್ ತೆಳು ಅವಲಕ್ಕಿ ತಗೊಂಡಿದ್ದೀನಿ, 3/4 ಬೌಲು ಮೊಸರು ತಗೊಂಡಿದ್ದೀನಿ. ಈಗ ಮೊದಲಿಗೆ ಅವಲಕ್ಕಿನ ಒಂದ್ಸಲಿ ನೀರು ಹಾಕಿ ತೊಳ್ಕೊಂಬಿಡೋಣಂತೆ. ಸ್ವಲ್ಪ ಡಸ್ಟು ಏನಾರು ಇದ್ರೆ ಹೋಗ್ಬಿಡುತ್ತೆ. ತುಂಬ ಹೊತ್ತು ತೊಳ್ಕೊಬೇಡಿ, ಜಸ್ಟ್ ಕೈ ಆಡ್ಕೊಂಡು ನೀರು ಚೆಲ್ಕೊಂಡ್ಬಿಟ್ರೆ ಸಾಕು, ಅಷ್ಟೇ ಸಾಕು. ನೋಡಿ, ಈಗ ತೊಳ್ಕೊಂಡಾಗಿದೆ. ಈಗ ಅವಲಕ್ಕಿಗೆನೆ ಚಿರೋಟಿ ರವೆ ಹಾಕೋತಾ ಇದ್ದೀನಿ. ಹಾಗೆ ಮೊಸರು ಇಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊಂಬಿಡೋಣಂತೆ. ನಿಮಗೆ ಹುಳಿ ಮೊಸರು ಬೇಕಂದ್ರೆ ಹಾಕ್ಕೋಬೋದು, ಚೆನ್ನಾಗಾಗುತ್ತೆ. ನಾನಿಲ್ಲಿ ಸ್ವಲ್ಪ ಹುಳಿ ಮೊಸರೇ ಹಾಕ್ಕೊಂಡಿರೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಈಗ ಚೆನ್ನಾಗಿ ಕೈ ಆಡ್ಕೊಂಬಿಡೋಣಂತೆ. ಚೆನ್ನಾಗಿ ಕೂಡಬೇಕು, ತುಂಬ ರುಚಿಯಾಗುತ್ತೆ ಈ ದೋಸೆ. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋದಲ್ವಾ, ತುಂಬ ರುಚಿಯಾಗುತ್ತೆ. ನೀವು ಎಲ್ಲ ಥರ ದೋಸೆನೂ ಮಾಡ್ಕೊತಿರ್ತೀರ, ಇದನ್ನು ಒಂದ್ಸಲಿ ಟ್ರೈ ಮಾಡಿ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡ್ದೆಲ್ಲ ನೋಡಿ. ಈಗ ಒಂದು ಬೌಲ್ ತುಂಬ ನೀರು ತೊಗೊಂಡಿದ್ದೀನಿ, ಅದನ್ನೇ ಅರ್ಧ ಅರ್ಧ ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೊಳ್ಳೋಣಂತೆ. ಒಟ್ಟಿಗೆ ಹಾಕ್ಕೊಂಬಿಡ್ಬೇಡಿ, ಒಟ್ಟಿಗೆ ಹಾಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ, ಗಂಟಾಗ್ಬಿಡುತ್ತೆ. ಅರ್ಧ ಹಾಕ್ಕೊಂಡಿದ್ದೀನಲ್ವಾ, ಇನ್ನು ಅರ್ಧ ಹಾಕ್ಕೋತೀನಿ ನೋಡ್ರಿ. ಈಗ ಗಂಟಾಗಿಲ್ಲ ನೋಡಿ, ಹೌದಾ? ಅದಿಷ್ಟು ಹಾಕ್ಕೊಂಡ್ಬಿಡ್ತೀನಿ. ಈಗ ಹಾಕ್ಕೊಂಡು ಈಗ ಇನ್ನೊಂದ್ಸಲಿ ಚೆನ್ನಾಗಿ ಕಲ್ಸ್ಕೊಂಬಿಡಿ. ನಾನು ಇಟ್ಕೊಂಡಿರೋ ಒಂದು ಬೌಲ್ ತುಂಬ ನೀರು ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೊಂಡಿದ್ದೀನಿ. ಈಗ ಈಗ ಕಲಿಸ್ಕೊಂಡಾದ್ಮೇಲೆ ಒಂದು ಕಾಲು ಗಂಟೆ ನೆನೆಯಕ್ಕೆ ಬಿಟ್ಬಿಡೋಣಂತ ಅಷ್ಟೇ, ಇನ್ನೇನಿಲ್ಲ. ಇದು ಕೆಲಸ ಏನು ನಿಮಗೆ ಜಾಸ್ತಿನೇ ಇಲ್ಲ. ಒಂದು ಕಾಲು ಗಂಟೆ ನೆನ್ಸೋಕ್ಕೆ ಬಿಟ್ಟುಬಿಟ್ರೆ ಆರಾಮಾಗಿ ದೋಸೆ ಮಾಡ್ಕೊಂಬಿಡ್ಬೋದು ನೀವು. ನೋಡಿ, ಕಾಲು ಗಂಟೆ ನೆಂದಿದ್ದಾಗಿದೆ. ಸ್ವಲ್ಪ ಗಟ್ಟಿ ಇದೆಯಲ್ವಾ, ಇರಲಿ ಪರವಾಗಿಲ್ಲ. ಈಗ ಮಿಕ್ಸಿಗೆ ಹಾಕ್ಕೋಬೇಕು. ನುಣ್ಣಗೆ ಗಂಧದ ಥರ ಮಿಕ್ಸಿಗೆ ಹಾಕ್ಕೊಳ್ಳೋಣಂತೀಗ. ಇದಕ್ಕೇನು ಮತ್ತೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಮೊಸರು ಹಾಕೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ನೀರಿದೆ ಅಲ್ವಾ, ತುಂಬ ನೀರು ಮಾಡ್ಕೊಳಕ್ ಹೋಗ್ಬೇಡ್ರಿ, ಸ್ವಲ್ಪ ಗಟ್ಟಿ ಮಾಡ್ಕೊಂಡ್ರೂ ಪರವಾಗಿಲ್ಲ. ನೋಡಿ, ಗಂಧದ ಥರ ಎಷ್ಟು ಚೆನ್ನಾಗಿ ಬಂದಿದೆ, ಹಿಟ್ಟಲ್ಲೇ ಗೊತ್ತಾಗ್ತಿದೆ ಎಷ್ಟು ಚೆನ್ನಾಗಿ ದೋಸೆ ಬರುತ್ತೆ ಅಂತ. ಇದನ್ನೆಲ್ಲ ಈಗ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ ನಾನು. ಮೊದಲೇ ಉಪ್ಪು ಹಾಕೊಂಡಿದ್ದೀವಲ್ವಾ, ಮತ್ತೇನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಕಮ್ಮಿ ಅನ್ಸಿದ್ರೆ ಬೇಕಾದ್ರೆ ಹಾಕ್ಕೋಬೋದು. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ನುಣ್ಣಗೆ ಗಂಧದ ರೀತಿ ಚೆನ್ನಾಗಿ ಬಂದಿದೆ. ಇದಕ್ಕೀಗ ಒಂದು ಬೌಲು ಜೋಳದ ಹಿಟ್ಟು ಹಾಕ್ತಾ ಇದ್ದೀನಿ. ನೋಡಿ, ಇದೇ ಇಂಪಾರ್ಟೆಂಟು. ನಿಮಗೆ ಜೋಳದ ಹಿಟ್ಟಿನ ಬದಲು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಯಾವ್ದಾರ ಹಾಕ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ಜೋಳದ ಹಿಟ್ಟು ಹಾಕ್ತಾ ಇದ್ದೀನಿ. ನಾನು ಯಾವಾಗಾರು ಮಾಡ್ಬೇಕಾದ್ರೆ ಒಂದ್ಸಲಿ ಗೋಧಿ ಹಿಟ್ಟು ಹಾಕ್ತೀನಿ, ಒಂದ್ಸಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡು ಮಾಡ್ಕೊತೀನಿ. ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಎಲ್ಲ ಚೆನ್ನಾಗಿ ಗಂಟಿಲ್ದಂಗೆ ಕೈ ಆಡ್ಕೊಂಡಿದ್ದೀನಿ. ಈಗ ಇದಕ್ಕೀಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಅರ್ಧ ಇಟ್ಕೊಂಡಿದ್ದೆ ಬೌಲಲ್ಲಿ, ಎಷ್ಟೆಷ್ಟು ಬೇಕೋ ಅಷ್ಟಷ್ಟೇ ಸ್ವಲ್ಪ ಸ್ವಲ್ಪ ಹಾಕ್ಕೋತಾ ಕೈ ಆಡ್ಕೊಳ್ಳೋಣಂತೆ. ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೋಬೇಕು. ಈ ದೋಸೆ ಮಾಡೋಕ್ಕೆ ಈನೋ ಸೋಡಾ ಏನು ಹಾಕ್ತಾ ಇಲ್ಲ, ಹಂಗೇನೆ ಚೆನ್ನಾಗಿ ಬರುತ್ತೆ. ಈಗ ಗ್ಯಾಸ್ ಮೇಲೆ ಒಂದು ಹೆಂಚಿಟ್ಟಿದ್ದೀನಿ, ಚೆನ್ನಾಗಿ ಕಾಗಿದೆ. ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಒರೆಸ್ಕೊಂಬಿಡೋಣಂತೆ ಫಸ್ಟಿಗೆ. ನೋಡಿ, ಈ ಥರ ನೀರು ಹಾಕ್ಕೊಂಡು ಒರೆಸ್ಕೊಳ್ಳೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ದೋಸೆ ಹಾಕ್ತಿದ್ದೀನಿ ನೋಡ್ರಿ. ನೀವೇನು ಅಲ್ಡಕ್ಕೋಬೇಡಿ, ಎಷ್ಟಿರುತ್ತೋ ಅಷ್ಟಕ್ಕೆ ಹಾಕ್ಕೊಳ್ಳಿ. ಈ ಥರನೇ ಚೆನ್ನಾಗಿ ನೋಡಿ, ಗೂಡು ಗೂಡಾಗಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಈಗ ಒಂದು ಮುಚ್ಚಳ ಮುಚ್ಚಿ ಒಂದು ಅರ್ಧ ನಿಮಿಷ ಬಿಡೋಣಂತೆ. ಕಲರ್ ಚೇಂಜ್ ಆಗಿದೆ, ಹೌದಾ? ಎಷ್ಟು ಚೆನ್ನಾಗಿ ಗೂಡು ಗೂಡು ಬಿಡ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಇದಕ್ಕೊಂದು ಅರ್ಧ ಸ್ಪೂನು ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಳ್ದಿದ್ರೂ ಚೆನ್ನಾಗಿ ಬರುತ್ತೆ. ನಿಮ್ಮ ಇಷ್ಟದಂಗೆ ನೀವು ಮಾಡ್ಕೋಬೋದು. ಎಣ್ಣೆನಾರು ಹಾಕ್ಕೋಬೋದು, ತುಪ್ಪನಾರು ಮಾಡ್ಕೋಬೋದು, ಹಾಕ್ಕೋಬೋದು, ಇಲ್ಲಾಂದರೆ ಹಂಗೇನಾರು ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಇದನ್ನ ತಿರುಗ್ಸಾಕ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ? ದೋಸೆನೂ ತುಂಬ ಚೆನ್ನಾಗಿ ಬರುತ್ತೆ. ಈಗ ಎರಡು ಕಡೆನೂ ಚೆನ್ನಾಗಿ ಬೆಂದಿದೆ. ಈಗ ನೋಡಿ, ಒಂದು ತಟ್ಟೆಗೆ ಹಾಕ್ತಾ ಇದ್ದೀನಿ, ಸರ್ವ್ ಮಾಡ್ತಾ ಇದ್ದೀನಿ. ಈಗ ವಿತೌಟ್ ಆಯಿಲ್ ದೋಸೆನೂ ತೋರಿಸ್ತೀನಿ. ಒಂದು ಚೂರು ಎಣ್ಣೆನೇ ಹಾಕಲ್ಲ. ಈಗ ಸೇಮ್ ಪ್ರೊಸೀಜರು, ಹೆಂಚಿಗೆ ಒಂಚೂರು ನೀರು ಹಾಕಿ ಒರೆಸ್ಕೊಂಡಿದ್ದೀನಿ. ಇನ್ನೊಂದು ದೋಸೆ ಮಾಡ್ತಾ ಇದ್ದೀನಿ ನೋಡಿದ್ರಾ? ಎಣ್ಣೆ ಹಾಕ್ದಂಗೆ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ಸೇಮ್, ಏನು ರುಚಿಯಲ್ಲಿ ಡಿಫ್ರೆನ್ಸ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಡಯಟ್ ಮಾಡೋದು ಎಲ್ಲ ಮಾಡ್ತಿರ್ತೀರಲ್ವ, ಎಣ್ಣೆ ತಿನ್ನಲ್ಲ ಅನ್ನೋರು ಬೇಕಾದ್ರೆ ಈ ಥರ ಮಾಡ್ಕೋಬೋದು. ಮೇಲೆಲ್ಲ ಕಲರ್ ಚೇಂಜ್ ಆಗಿದೆ. ಈಗ ತಿರುಗ್ಸ್ ಹಾಕೋತಾ ಇದ್ದೀನಿ. ನೋಡಿದ್ರ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲೂ ಅಂಟ್ಕೊಳ್ಳಲ್ಲ, ಏನೂ ಆಗಲ್ಲ, ತುಂಬ ಚೆನ್ನಾಗಾಗುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ, ನಿಮಗೂ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದಕ್ಕೆ ಚಟ್ನಿ, ಸಾರು ಎಲ್ಲ ಚೆನ್ನಾಗಾಗುತ್ತೆ. ನೋಡಿ, ಎರಡು ಕಡೆನೂ ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಸುತ್ತ ತಕ್ಕೋತಾ ಇದ್ದೀನಿ. ಆಯಿಲ್ಲೆಸ್ ದೋಸೆ ಇದು, ನೋಡಿದ್ರಲ್ವಾ?
ಸಾಕು, ಇಷ್ಟು ಬೆಂದರೆ ಸಾಕು. ತೀರಾ ಏನು ಮತ್ತೆ ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ. ಚೆನ್ನಾಗಿ ಬೆಂದಿದೆ. ಇದನ್ನು ಸುತ್ತ ಅದೇ ತಟ್ಟೆಗೆ ಹಾಕೋತಾ ಇದ್ದೀನಿ. ನಿಮಗೆ ಎರಡು ಥರ ತೋರಿಸಿದ್ದೀನಲ್ವಾ, ನಿಮ್ಗೆ ಈ ದೋಸೆ ಇಷ್ಟ ಆಯ್ತಲ್ವಾ? ನೋಡಿ ಹೆಂಗೆ ಬಳಕುತ್ತೆ ಅಂತ. ಸ್ಮೂತ್ ಅಂದರೆ ಬಾಯಿಗೆ ಇಟ್ಟ ತಕ್ಷಣ ಹಂಗೆ ಕರಗ್ಬಿಡುತ್ತೆ, ನೀವು ಅಗಿಯೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ಕಲರ್ ನೋಡಿ, ಹೊಂಬಣ್ಣದ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಎಷ್ಟು ಮೃದುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀರಲ್ವ. ನಾನಿವತ್ತು ಸಾಂಬಾರ್ ಜೊತೆಗೆ ತಿಂತಾ ಇದ್ದೀವಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಸಾಂಬಾರು, ಚಟ್ನಿ, ಪಲ್ಯ ಯಾವುದಾದ್ರೂ ಚೆನ್ನಾಗಾಗುತ್ತೆ ಈ ದೋಸೆಗೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದು ಮರೀಲೇಬೇಡಿ. ನನ್ನ ಮುಂದಿನ ಹೊಸ ಹೊಸ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.